ಟೀಂ India ನಾಯಕ ವಿರಾಟ್ ಕೊಹ್ಲಿ ಕ್ರೀಸ್ಗೆ ಬಂದ್ರೆ ಎದುರಾಳಿ ಬೌಲರ್ ಎಷ್ಟೇ ಪ್ರಭಾವಿಯಾಗಿದ್ರೂ ಒಮ್ಮೆ ಬೆಚ್ಚಿ ಬೀಳ್ತಾನೆ. ಕಾರಣ, ಸದ್ಯ ವಿಶ್ವ Cricket ನಂಬರ್ ಒನ್ ಬ್ಯಾಟ್ಸ್ಮನ್ ಆಗಿರುವ ಕೊಹ್ಲಿ ವಿಶ್ವದ ಘಟಾನುಘಟಿ ಬೌಲರ್ಗಳನ್ನ ಇನ್ನಿಲ್ಲದಂತೆ ದಂಡಿಸಿದ್ದಾರೆ. ಪಂದ್ಯದ ನಂತರ ಕನಸಿನಲ್ಲೂ ಹೋಗಿ ಕಾಡಿದ್ದಾರೆ. ಜಾಹೀರಾತು ಕ್ಷೇತ್ರದಲ್ಲಿ team India captain Virat Kohli number one ಸೆಲೆಬ್ರಿಟಿಯಾಗಿ ಹೊರಹೊಮ್ಮಿದ್ದಾರೆ. ಜಾಹೀರಾತುಗಳಲ್ಲಿ ಅತಿ ಹೆಚ್ಚು ಶುಲ್ಕ ಪಡೆಯುವ ಮೂಲಕ ಬ್ರ್ಯಾಂಡ್ ವ್ಯಾಲ್ಯೂ ಉಳಿಸಿಕೊಂಡಿದ್ದ ಕೊಹ್ಲಿ ಇದೀಗ ಬಿಟೌನ್ನ ಸೆಲೆಬ್ರಿಟಿಗಳನ್ನ ಹಿಂದಿಕ್ಕಿದ್ದಾರೆ. ಸ್ಪೋರ್ಟ್ಸ್ ಪರ್ಸನ್ ಆಗಿರೋ ವಿರಾಟ್ ನಂಬರ್ ಒನ್ ಜಾಹೀರಾತು ಸೆಲೆಬ್ರಿಟಿ ಎಂಬ ಪಟ್ಟವನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕೊಹ್ಲಿ ಸಾಕಷ್ಟು ಸೋಷಿಯಲ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ಜನ ಕೊಹ್ಲಿಯನ್ನ ನೋಡೋದಕ್ಕೆ ಮುಗಿ ಬೀಳ್ತಾರೆ. ಅಲ್ಲದೆ ಸಾಕಷ್ಟು ಜಾಹೀರಾತುಗಳಲ್ಲಿ ವಿರಾಟ್ ಕಾಣಿಸಿಕೊಂಡಿದ್ದು ಅತಿ ಹೆಚ್ಚು ರೇಟಿಂಗ್ಸ್ ವಿರಾಟ್ ಜಾಹೀರಾತುಗಳಿಗಿದೆ. ಜೊತೆಗೆ ಸೆಲೆಬ್ರಿಟಿ ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ ವರದಿಯಿಂದ ಇದು ಬಹಿರಂಗವಾಗಿದೆ. ಇನ್ನು ಎರಡನೇ ಸ್ಥಾನದಲ್ಲಿ ದೀಪಿಕಾ ಪಡುಕೋಣೆ ಇದ್ದಾರೆ. ಮೂರನೇ ಸ್ಥಾನದಲ್ಲಿ ಅಕ್ಷಯ್ ಕುಮಾರ್, ನಾಲ್ಕನೇ ಸ್ಥಾನದಲ್ಲಿ ರಣವೀರ್ ಸಿಂಗ್ ಹಾಗೂ ಐದನೇ ಸ್ಥಾನದಲ್ಲಿ ಶಾರುಖ್ ಖಾನ್ ಇದ್ದಾರೆ. ಫಿಟ್ನೆಸ್ ವಿಚಾರದಲ್ಲಿ ಇಡೀ ಟೀಂ India ಆಟಗಾರರಿಗೆ ರೋಲ್ ಮಾಡೆಲ್ ಆಗಿರುವ ವಿರಾಟ್ ಕೊಹ್ಲಿ ಜಿಮ್ನಲ್ಲಿ ಬೆವರು ಹರಿಸ್ತಾರೆ. ಆರೋಗ್ಯಯುತ ಜೀವನ ಶೈಲಿ ಹಾಗೂ ಆರೋಗ್ಯಯುತ ಆಹಾರ ಪದ್ಧತಿ ಮೂಲಕ ಗಮನ ಸೆಳೆದಿದ್ದಾರೆ. ಅದೇ ರೀತಿ ಯೂತ್ ಐಕಾನ್ ಆಗಿರುವ ವಿರಾಟ್ ಕೊಹ್ಲಿ ತಮ್ಮನ್ನ ಫಾಲೋ ಮಾಡುವ ಯುವಕರಿಗೂ ಅದೇ ಸಂದೇಶವನ್ನ ಕೊಟ್ಟಿದ್ದಾರೆ. ಕೊಹ್ಲಿ ನಾನು ಏನನ್ನ ಹೇಳ್ತೀನೋ ಅದನ್ನೇ ಮಾಡ್ತೇನೆ ಅನ್ನುವಂತಹ ಸಂದೇಶವನ್ನ ರವಾನಿಸಿದ್ದಾರೆ. ಪ್ರತಿಷ್ಠಿತ ತಂಪು ಪಾನೀಯವೊಂದರ ಕೋಟಿ ಕೋಟಿ ರೂಪಾಯಿ ಜಾಹೀರಾತನ್ನ ನಿರಾಕರಿಸಿದ್ರು ವಿರಾಟ್ ಕೊಹ್ಲಿ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಕೊಹ್ಲಿ, ನಾನು ಅದನ್ನ ಕುಡಿಯಲ್ಲ, ಈ ಬೇರೆಯವರಿಗೆ ಕುಡೀರಿ ಅಂತ ಹೇಗ್ ಹೇಳಿ, ಹಣ ಬರುತ್ತೆ ಅನ್ನೋ ಕಾರಣಕ್ಕಾಗಿ ನಾನು ಜಾಹೀರಾತನ್ನ ಮಾಡಲಾರೆ ಅಂತ ಹೇಳಿದ್ರು. ಕಳೆದ ವರ್ಷ ವಿರಾಟ್ ಕೊಹ್ಲಿ ಅನುಷ್ಕಾ ಶರ್ಮಾ ನಟನೆಯ ಜಾಹೀರಾತೊಂದು ಭಾರಿ ಜನಮನ್ನಣೆಯನ್ನ ಗಳಿಸಿತ್ತು. ಜಾಹೀರಾತು ವಿಷಯದಲ್ಲಿ ಕೊಹ್ಲಿ ಜಗತ್ತಿನ ಇತರ ಕ್ರೀಡಾಪಟುಗಳಿಗೂ ಕೂಡ ಟಫ್ ಕಾಂಪಿಟೇಟರ್. ಟ್ವಿಟರ್, ಫೇಸ್ಬುಕ್ ನಲ್ಲಿ ಕೋಟಿ ಕೋಟಿ ಫಾಲೋವರ್ಸ್ ಅನ್ನ ಹೊಂದಿರುವ ಕೊಹ್ಲಿಗೆ ಇದು ಇನ್ನೊಂದು ಆದಾಯವಾಗಿ ಪರಿಣಮಿಸಿದೆ. ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಒಂದು ಪೋಸ್ಟ್ ಹಾಕಿದ್ರೆ ಜಾಹೀರಾತು ಅಥವಾ ಬ್ರ್ಯಾಂಡ್ ಪ್ರಮೋಷನ್ ಕಂಪನಿಗಳು ಎಂಬತ್ತೆರಡು ಪಾಯಿಂಟ್ ನಲವತ್ತೈದು ಲಕ್ಷ ರೂಪಾಯಿಯನ್ನ ನೀಡಬೇಕು. ಇನ್ಸ್ಟಾಗ್ರಾಂನಲ್ಲಿ ಪ್ರತಿ ಪೋಸ್ಟ್ಗೆ ಆದಾಯ ಪಡೆಯುತ್ತಿರುವ ಪಟ್ಟಿಯಲ್ಲಿ ವಿರಾಟ್ ಕೊಹ್ಲಿ ವಿಶ್ವದಲ್ಲಿ ಹದಿನೇಳನೇ ಸ್ಥಾನದಲ್ಲಿದ್ದಾರೆ. ಮೊದಲ ಮೂರು ಸ್ಥಾನದಲ್ಲಿ ಫುಟ್ಬಾಲ್ ಲೋಕದ ಮೂರು ಸೂಪರ್ ಸ್ಟಾರ್ಗಳಾದ ಕ್ರಿಸ್ಟಿಯಾನೋ ರೊನಾಲ್ಡೋ, ಬ್ರೆಜಿಲ್ನ ನೇಮರ್, ಅರ್ಜೆಂಟೈನಾದ ಮೆಸ್ಸಿ ಇದ್ದಾರೆ. ರೊನಾಲ್ಡೋ ಒಂದು ಪೋಸ್ಟ್ಗೆ ಬರೋಬ್ಬರಿ ಐದು ಕೋಟಿ ರೂಪಾಯಿಗೂ ಹೆಚ್ಚು ಆದಾಯವನ್ನ ಗಳಿಸುತ್ತಿದ್ದಾರೆ. Australia ವಿರುದ್ಧದ ಟೆಸ್ಟ್ ಸರಣಿಯನ್ನ Australia ದಲ್ಲಿ ಗೆದ್ದ ಮೊದಲ ಭಾರತೀಯ Cricket ತಂಡದ ನಾಯಕ ವಿರಾಟ್ ಕೊಹ್ಲಿ. ಇದು ನನ್ನ ಅತ್ಯುತ್ತಮ ಸಾಧನೆಯಲ್ಲಿ ಒಂದು ಎಂದು ವಿರಾಟ್ ಕೊಹ್ಲಿ ಹೆಮ್ಮೆಯಿಂದ ಹೇಳಿದ್ದಾರೆ. ಭಾರತ ಟೆಸ್ಟ್ Cricket ತಂಡದ ನಾಯಕ ವಿರಾಟ್ ಕೊಹ್ಲಿ ಮಹಾನ್ ನಾಯಕ ಎಂದು Australia ದ ಮಾಜಿ ವೇಗದ ಬೌಲರ್ ಬ್ರೇಟ್ಲಿ ಹಾಡಿ ಹೊಗಳಿದ್ರು.
Indian captain Virat Kohli test ಸರಣಿ ಗೆಲುವಿನ ಹಿಂದಿದ್ದ ಮೂರು ರಹಸ್ಯಗಳನ್ನ ಹೊರಹಾಕಿದ್ದಾರೆ. ಸ್ವಯಂ ನಂಬಿಕೆ, ಧೈರ್ಯ ಮತ್ತು ಫಿಟ್ನೆಸ್ ಇವು ನನ್ನ ರಹಸ್ಯಗಳು, ನನ್ನ ಗೆಲುವಿನ ರಹಸ್ಯಗಳು ಅಂತ ಕೊಹ್ಲಿ ಹೇಳಿದ್ರು. ಈ ಗೆಲುವು ಹೀಗೆ ಮುಂದುವರೆದು ಮುಂಬರುವ ವಿಶ್ವಕಪ್ನಲ್ಲೂ ಕೂಡ ಭಾರತ ಗೆಲ್ಲಲಿ ಅಂತ ಹಾರೈಸೋಣ.